ಯಾವ ರೀತಿ ಮ್ಯೂಚುವಲ್ ಫಂಡ್ ಅಲ್ಲಿ ಕ್ಲಾಸಿಫೈ ಮಾಡ್ಬೋದು based on your requirement of money ಅಂತಂದೆ. ಹಿಂದಿನ ದಿನಗಳಲ್ಲಿ ನಾನು ಕವರ್ ಮಾಡಿದ್ದನ್ನ ನೆನಪಿಸಿ ಕೊಡ್ತಾ ಇದ್ದೇನೆ. By the structure of the fund, ಯಾವ ರೀತಿ ಆ ಸ್ಟ್ರಕ್ಚರ್ ಇಟ್ಕೊಂಡಿದ್ದಾರೆ. ಅಲ್ಲಿ ನಾನು open mutual funds, closed mutual fund ಬಗ್ಗೆ ಮಾತಾಡಿದ್ದೆ. ಅದರ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ಬಹುಶಃ ನೀವು ಯೂಟ್ಯೂಬ್ ಹೋದ್ರೆ ಅಲ್ಲಿ ಅದರ ತುಣುಕುಗಳನ್ನು ಹಾಕಿರ್ತಾರೆ, ತೆಗೆದು ನೋಡ್ಬೋದು. ಇನ್ನು ಒಂದು ಹೇಳಿದ್ದೆ by the management of the portfolio. ಈಗ ಯಾವುದೋ ಒಂದು ಫಂಡನ್ನ ನೀವು ಆಕ್ಟಿವ್ ಆಗಿಯೂ ಮ್ಯಾನೇಜ್ ಮಾಡ್ಬೋದು, ಪ್ಯಾಸಿವ್ ಆಗಿಯೂ ಮ್ಯಾನೇಜ್ ಮಾಡ್ಬೋದು. ಆಕ್ಟಿವ್ ಆಗಿದೆ ಅಂತಂದ್ರೆ ಆ ಫಂಡ್ ಮ್ಯಾನೇಜರು ಪ್ರತಿದಿನನೂ ಕೆಲಸ ಮಾಡಬೇಕು, ಷೇರುಗಳನ್ನು ಮಾರಬೇಕು, ಮತ್ತೆ ಖರೀದಿ ಮಾಡಬೇಕಾಗುತ್ತೆ, ಮತ್ತು ಅದರ ಮೇಲೆ ಒಂದು ಒಳ್ಳೆಯ ಅವಲೋಕನವನ್ನು ಮಾಡ್ತಾ ಇರಬೇಕಾಗುತ್ತೆ. ಅದೇ ಪ್ಯಾಸಿವ್ ಫಂಡ್ ಅಂತಂದ್ರೆ ಅದು ಯಾವುದೋ ಒಂದು ಪರ್ಟಿಕ್ಯುಲರ್ ನಿಫ್ಟಿಯಲ್ಲಿರುವಂತಹ ಒಂದು ಇಂಡೆಕ್ಸ್ ಅನ್ನ ಸಿಂಪ್ಲಿ ಫಾಲೋ ಮಾಡೋದು, ಅಲ್ಲಿ ನಿಮಗೆ ಒಂದಷ್ಟು ಖರ್ಚು ಕಮ್ಮಿ ಆಗುತ್ತೆ. ಅದರ ಬಗ್ಗೆ ನಾನು ಮಾತಾಡಿದ್ದೆ. ಈಗ ನಾನು ಇವತ್ತು ಮಾತಾಡಿದ್ದು ಡಿವಿಡೆಂಡ್ ಸ್ಕೀಮ್. ಈಗ ಮ್ಯೂಚುವಲ್ ಫಂಡ್ನ ನಾಲ್ಕನೆಯ ವರ್ಗೀಕರಣಕ್ಕೆ ಬರ್ತಾ ಇದ್ದೇನೆ. ಯಾಕಂದ್ರೆ ನಾನು ಯಾಕೆ ಇಷ್ಟು ವಿಸ್ತೃತವಾಗಿ ಮ್ಯೂಚುವಲ್ ಫಂಡ್ಗಳ ಬಗೆಗೆ ಮಾತಾಡ್ತಿದ್ದೇನೆ ಅಂತಂದ್ರೆ ನಿಮ್ಗೆ ಅನ್ಸ್ಬೋದು ಇಷ್ಟೆಲ್ಲ ಡೀಟೇಲ್ಸ್ ನನಗೆ ಬೇಕಾಗಿಲ್ಲ, ತಿಳಿದುಕೊಳ್ಳುವುದು ಕಡ್ಡಾಯ. ನಾಳೆ ದಿನ ನೀವೇನಾದರೂ ಯಾವ ಮ್ಯೂಚುವಲ್ ಫಂಡಲ್ಲಿ ಹಣವನ್ನು ಹಾಕಬೇಕು ಅಂತ ನಿರ್ಧಾರವನ್ನು ಕೈಗೊಳ್ತೀರೋ ಅದರಂತೆ ದುಡ್ಡು ಬರುತ್ತೆ. ಅವರವರ ಭಾವಕ್ಕೆ, ಅವರವರ ಬಕುತಿಗೆ, ಅವರವರ ತೆರನಾಗಿ ಇರುತ್ತೆ ಎಂದು ಶಿವಯೋಗಿ. ನಿಮಗೆ ಹೇಗೆ ಬೇಕೋ ಹಾಗಿದೆ ಅದನ್ನ ಹೇಳುವಂತ ಕೆಲಸ ನಿಮ್ಮದು. ನನಗೆ ಕೆಲಸತಿ ಜನ ಬಂದು ಕಂಪ್ಲೇಂಟ್ ಮಾಡ್ತಾರೆ, ಸರ್ ನಮ್ಗೊಬ್ರು ಮ್ಯೂಚುವಲ್ ಫಂಡ್ ಕನ್ಸಲ್ಟೆಂಟ್ ಇದ್ದಾರೆ, ಅವರು ನಮ್ಮ ರಿಲೇಟಿವ್ಗೆ ಒಂದು ಮ್ಯೂಚುವಲ್ ಫಂಡ್ ಕೊಟ್ಟಿದ್ದಾರೆ, ಅವ್ರದ್ದು ಹತ್ತು ರೂಪಾಯಿ ಇದ್ದದ್ದು ಈಗ ಅರವತ್ತು ರೂಪಾಯಿ ಆಗಿದೆ, ನಂದು ಹತ್ತು ರೂಪಾಯಿ ಇರೋದು ಬರೀ ಇಪ್ಪತ್ತು ರೂಪಾಯಿ ಆಗಿದೆ. ಆಗ ಒಂದಷ್ಟು ಪ್ರಶ್ನೆಗಳನ್ನು ಕೇಳಬೇಕಾಗುತ್ತೆ. ಏನು ಅಂತಂದ್ರೆ ಆ ಮ್ಯೂಚುವಲ್ ಫಂಡ್ ಕನ್ಸಲ್ಟೆಂಟ್ ಅಥವಾ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಏನಿದ್ದಾರೆ ಅವರು ನಿಮ್ಮ ಹತ್ರ ಪ್ರಶ್ನೆ ಕೇಳಿರ್ತಾರೆ, ನಿಮ್ಮ ಹಣ ಯಾವಾಗ ವಾಪಸ್ ಬೇಕು? ನೀವು ಹೇಳ್ತೀರಿ ಇನ್ನು ಒಂದು ವರ್ಷದಲ್ಲೆಲ್ಲ ಬೇಕಾಗುತ್ತೆ. ಆಗ ಅವ್ರು ಏನ್ ಮಾಡ್ತಾರೆ, ಅದನ್ನ ಆದಷ್ಟು ಕನ್ಸರ್ವೇಟಿವ್ ಜಾಗದಲ್ಲಿ ಇರ್ತಾರೆ, ಕಡಿಮೆ ಆಗಬಾರ್ದು ದುಡ್ಡು ಅಂತ. ನನಗೆ ಇದರ ಅವಶ್ಯಕತೆ ಇಲ್ಲ ಅಂತಂದ್ರೆ ಹೈಯೆಸ್ಟ್ ರಿಸ್ಕ್ ಇರುವಂತ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕ್ತಾರೆ, ರಿಟರ್ನ್ಸ್ ಜಾಸ್ತಿ ಇರುತ್ತೆ, ಅದರಿಂದ ಹತ್ತು ರೂಪಾಯಿ ಐವತ್ತು ರೂಪಾಯಿ ಆಗಿರ್ಬೋದು ಒಂದ್ ಎಂಟು ಹತ್ತು ವರ್ಷದ ಮೇಲೆ. ಜನ ಇದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಹತ್ರ ನೀವು ಯಾವ ರೀತಿ ನಿಮಗೆ ಹಣ ಬೇಕು ಅಂತ ಹೇಳಿದ್ದೀರಿ ಅದರ ಮೇಲೆ ನಿಮಗೆ ಮ್ಯೂಚುವಲ್ ಫಂಡ್ಗಳನ್ನು ಅವರು ಭರಿಸಿಕೊಡ್ತಾರೆ. ಈಗ ನಾಲ್ಕನೆಯ ಕ್ಲಾಸಿಫಿಕೇಶನ್ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕಾಗಿರೋದು based on where the fund is invested. ಹಣವನ್ನು ಎಲ್ಲಿ ವಿನಿಯೋಗ ಮಾಡಿದ್ದಾರೆ ಮ್ಯೂಚುವಲ್ ಫಂಡ್ ಅನ್ನುವುದರ ಮೇಲೆ.
ಎರಡ್ ಸಾವಿರದ ಹದಿನೇಳರ ಮುಂಚೆ ಬೇಕಾದಷ್ಟು ಮ್ಯೂಚುವಲ್ ಫಂಡ್ಗಳಿದ್ದವು, ಬೇಕಾದಷ್ಟು ಸ್ಕೀಮ್ಗಳಿದ್ದವು. ಟೋಟಲ್ ಕನ್ಫ್ಯೂಷನ್. ಪ್ರತಿಯೊಂದು ಕಂಪನಿದ್ದು ನಾನೂರ ಐವತ್ತು ಐನೂರು ಆಯ್ಕೆಗಳು. ಜನಕ್ಕೆ ಟೋಟಲ್ ಕನ್ಫ್ಯೂಷನ್, ಯಾವುದನ್ನು ನಾನು ಸೆಲೆಕ್ಟ್ ಮಾಡಬೇಕು. ಈಗ ಸದ್ಯಕ್ಕೆ ನಮ್ಮ ಸೇಬಿಯವರು ಹೇಳಿದ್ದಾರೆ, based on where the money selected, ನಾವು ಹೆಸರುಗಳು ಕೊಡ್ತೀವಿ, ಆ ಹೆಸರಿನಲ್ಲೇ ನೀವು ಮಾಡಬೇಕು, ಫ್ಯಾನ್ಸಿ ಹೆಸರು ಇಡುವಾಗಿಲ್ಲ. H D F C five star mid cap fund ಅಂತಂದ್ರೆ ಇದು ಫೈವ್ ಸ್ಟಾರ್ ಅಂತಲ್ಲ, ಅವನ ಹೆಸರಿಟ್ಟಿರೋದು. ಉದಾಹರಣೆಗೆ ಯಾವುದೋ ಗುಡಿಸಲಲ್ಲಿ ಹಾಕಿರ್ತಾನೆ ಫೈವ್ ಸ್ಟಾರ್ ದೋಸಾ ಶಾಪ್ ಅಂತ, ಫೈವ್ ಸ್ಟಾರ್ ಅಲ್ಲಿ ಅವನು ಹಾಕೊಂಡ್ರು ಹೆಸರು. ಹಾಗಾಗಿ ಕನ್ಫ್ಯೂಷನ್ ಆಗಬಾರ್ದು ಅಂತ ಒಂದಷ್ಟು ಹೆಸರುಗಳನ್ನು ಕೊಟ್ಟಿದ್ದಾರೆ ಮತ್ತು ಡಿಫ್ರೆಂಟ್ ಸ್ಕೀಮ್ಗಳನ್ನು ಕೊಟ್ಟಿದ್ದಾರೆ. ಈಗ ಹಣವನ್ನು ಎಲ್ಲಿ ಹಾಕಿದ್ದಾರೆ ಅನ್ನೋದಕ್ಕೆ ಒಂದು ಐದು ವಿಂಗಡಣೆ: equity schemes, debt schemes, hybrid schemes, solution oriented schemes, other schemes. ಎಲ್ಲವನ್ನು ಕೂಡಿಸಿದ್ರೆ ಒಂದು ಅಂದಾಜು ಇಪ್ಪತ್ತೈದು ಮೂವತ್ತು ವೆರೈಟಿ ಆಗೋಗ್ತದೆ. ಆದರೆ ಕನ್ಫ್ಯೂಷನ್ ಇಲ್ಲ ಅರ್ಥ ಮಾಡ್ಕೊಂಡವನಿಗೆ. ಈಕ್ವಿಟಿ ಸ್ಕೀಮ್ ಅಂತಂದ್ರೆ ಹಣವನ್ನು ಅವರು ಷೇರು ಮಾರುಕಟ್ಟೆಯಲ್ಲಿ ತೊಡಗಿಸಿರ್ತಾರೆ.
ಇನ್ವೆಸ್ಟ್ ಮಾಡಿದ್ದಾರೆ.
ಉದಾಹರಣೆಗೆ ಮೊದಲನೇದು ಮಲ್ಟಿ ಕ್ಯಾಪ್ ಫಂಡ್. ಅವರು ಲಾರ್ಜ್ ಕ್ಯಾಪ್ ನಲ್ಲಿ ಇಪ್ಪತ್ತೈದು ಪರ್ಸೆಂಟ್, ಮಿಡ್ ಕ್ಯಾಪ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್, ಸ್ಮಾಲ್ ಕ್ಯಾಪ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಹಾಕಿರ್ಬೇಕು. ಈ ಮಲ್ಟಿ ಕ್ಯಾಪ್ ಈಕ್ವಿಟಿ ಫಂಡ್ಗಳಲ್ಲಿ ಯಾವ ರೀತಿ ರಿಟರ್ನ್ಸ್ ಬಂದಿದೆ ಅಂತಂದ್ರೆ, ಫಂಡ್ ಎ ಯಲ್ಲಿ ಹತ್ತು ವರ್ಷ ಲೆಕ್ಕ ತಗೊಂಡಾಗ twenty one point seven six percent workout ಆಗಿದೆ. ಯಾರು ನಂಬಲಿಕ್ಕಾಗಲ್ಲ, ಬ್ಯಾಂಕ್ನಲ್ಲಿ ಬರೋದು ಎಂಟು. ಫಂಡ್ ಬಿ ಅಲ್ಲಿ eighteen point four two, fund C ಅಲ್ಲಿ seventeen point six five percent workout ಆಗಿದೆ. ಇಲ್ಲಿ ನಿಮ್ಮ ಮುಂದೆ ನಾನು ಆ ಫಂಡ್ಗಳ ಹೆಸರು ಇಡಬೇಕಾದ್ರೆ ಎ ಬಿ ಸಿ ಅಂತ ಇಟ್ಟಿದ್ದೇನೆ. ನೀವು ತಿಳ್ಕೋಬಹುದು Dr. Bharath Chandra ಅವರು ಬಹಳ ಕಂಜೂಷು, ಅದ್ರ ಹೆಸರನ್ನು ಹೇಳಬಾರ್ದು ಅಂತ, ನಮ್ಗೆ ಅನುಕೂಲ ಆಗಬಾರ್ದು ಅಂತ ಎ ಬಿ ಸಿ ಹೇಳಿದ್ದಾರೆ. ಇದು ಸೇಬಿಯ ನಿಯಮ. ಯಾರಿಗೂ ಕೂಡ ಇಂತಿಷ್ಟು ಹಣ ಬಂದಿದೆ ಇಂತಹ ಸ್ಕೀಮ್ನಲ್ಲಿ ಅಂತ ಹೇಳುವ ಹಾಗಿಲ್ಲ. ನೀವೇ ರಿಸರ್ಚ್ ಮಾಡಿ ತಿಳ್ಕೋಬೇಕು, ಇಲ್ಲ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗ್ಬಿಟ್ಟು ಮಾತಾಡಬೇಕು ಪರ್ಸನಲ್ ಆಗಿ. ಇದನ್ನು ಯಾವುದೋ ಒಂದು ಸಂದರ್ಭದಲ್ಲಿ ತೋರಿಸದೆ ಅಂತ ಬ್ಲೈಂಡ್ ಆಗಿ ಹಾಕಬಾರ್ದು ಅನ್ನೋ ಉದ್ದೇಶ. ಈಗ ನಾನು ಎರಡನೇ ಸ್ಕೀಮ್ ಹೋಗ್ತಾ ಇದ್ದೇನೆ, ಈಕ್ವಿಟಿ ಸ್ಕೀಮ್ ಅಲ್ಲಿ ಲಾರ್ಜ್ ಕ್ಯಾಪ್ ಫಂಡ್. ಹೆಸರೇ ಹೇಳುವ ಹಾಗೆ ಅವರು ಹಣವನ್ನು ಅರವತ್ತು ಪರ್ಸೆಂಟ್ಗೂ ಮಿಗಿಲಾಗಿ ಲಾರ್ಜ್ ಕ್ಯಾಪ್ಗಳು ಹಾಕಬೇಕು. ನಿಮಗೊಂದು ಕನ್ಫ್ಯೂಷನ್ ಬರ್ಬೋದು, large cap, mid cap, small cap ಅಂದ್ರೆ ಏನು ಅಂತ. ಅದರ ಬಗ್ಗೆ ಕೂಡ ಸ್ವಲ್ಪ ತಿಳುವಳಿಕೆಯನ್ನು ಆಮೇಲೆ ಕೊಡ್ತೇನೆ. ನೀವು ಆದಷ್ಟು ತಾಳ್ಮೆಯಿಂದ ಈ ಎಪಿಸೋಡ್ಗಳನ್ನ ಒಟ್ಟು ಹಾಕಿ ಅದನ್ನ ನಂಬರ್ ಹಾಕೊಂಡು ನೀವು ನೋಟ್ಸ್ ಮಾಡಿಕೊಂಡು ಅರ್ಥ ಮಾಡ್ಕೋಬೇಕು.
ನೋಟ್ಸ್ ಮಾಡ್ಕೊಳ್ಳೋದು ಉತ್ತಮ.
ಆಮೇಲೆ ಈ ಲಾರ್ಜ್ ಕ್ಯಾಪ್ ಈಕ್ವಿಟಿ ಫಂಡ್ ನಲ್ಲಿ ಹಿಂದಿನ ದಿನಗಳಲ್ಲಿ ಎಷ್ಟು ಬಂದಿದೆ? ಹತ್ತು ವರ್ಷದ ರಿಟರ್ನ್ಸ್ ತಗೊಂಡ್ರೆ ಫಂಡ್ ಎ ಅಲ್ಲಿ seventeen point zero one, fund B ಅಲ್ಲಿ sixteen point four two, fund C ಅಲ್ಲಿ sixteen point three six percent workout ಆಗಿದೆ. ಅಂದ್ರೆ ಲಾರ್ಜ್ ಕ್ಯಾಪ್ ಫಂಡ್ ಅಲ್ಲಿ ಹತ್ತು ವರ್ಷ, ಒಂದು ವರ್ಷ, ಎರಡು ವರ್ಷ ಅಲ್ಲ. ಈ ಈಕ್ವಿಟಿ ಫಂಡ್ಗಳಲ್ಲಿ ಹಣವನ್ನು ಹಾಕಬೇಕಾದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು ವರ್ಷದವರೆಗೂ ನಿಮಗೆ ಲಾಸು ಆಗ್ಬೋದು, ಪ್ರಾಫಿಟ್ ಆಗ್ಬೋದು, ಡಿಪೆಂಡಿಂಗ್ ಆನ್ the market.
ಆದರೆ ಐದು ವರ್ಷದ ಮೇಲೆ ಪ್ರಾಫಿಟ್ ಬಂದೇ ಬರುತ್ತೆ. ಹತ್ತು ವರ್ಷ ಚೆನ್ನಾಗಿ ಬರುತ್ತೆ, ಹದಿನೈದು ವರ್ಷ ಇನ್ನೂ ಚೆನ್ನಾಗಿ ಬರುತ್ತೆ, ಇಪ್ಪತ್ತು ವರ್ಷಕ್ಕೆ ನೀವೇ ನಿಮ್ಮನ್ನು ಜಿಗುಟ್ಕೊಂಡು ನೋಡ್ಬೇಕಾಗತ್ತೆ ಇಷ್ಟು ಪ್ರಾಫಿಟ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಮೂರನೇ ಟೈಪ್ ಬರ್ತಾ ಇದ್ದೇನೆ ಈಕ್ವಿಟಿ ಸ್ಕೀಮ್ ಅಲ್ಲಿ, large and mid cap fund ಎರಡನ್ನು ಕಾಂಬಿನೇಷನ್ ಮಾಡಿದ್ದಾರೆ. ನಾನು ಮಾತಾಡಬೇಕಾದ್ರೆ ನಿಮ್ಗೆ ಅನಿಸ್ಬೋದು ಅರ್ಥ ಆಗ್ತಾ ಇಲ್ಲ ಅಂತ. ಏನೂ ಭಯಪಡುವ ಅಗತ್ಯತೆ ಇಲ್ಲ, ಕೇಳಿ ಕೇಳಿ ಅರ್ಥ ಆಗುತ್ತೆ. ಇದನ್ನೇ ಮೂರು ಸತಿ ನೋಡಿದ ತಕ್ಷಣ ಬೇರೆನೇ ಮೀನಿಂಗ್ ಬರುತ್ತೆ. ಮತ್ತೆ ನೋಟ್ಸ್ ಮಾಡ್ಕೊಳ್ಳಿ. ನಾವು ಸಾಮಾನ್ಯವಾಗಿ ನಮ್ಮ ಕಾರ್ಯಾಗಾರದಲ್ಲಿ ಹೇಳಿಕೊಡುವಂಥ ವಿಚಾರವನ್ನು ಮುಕ್ತವಾಗಿ ಬೇಕಂತ ನಾನು ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ, ಎಲ್ಲರಿಗೂ ಅನುಕೂಲ ಆಗಲಿ. ದಯವಿಟ್ಟು ವಿಡಿಯೋನ ಎಲ್ಲರಿಗೂ ಫಾರ್ವರ್ಡ್ ಮಾಡಿ. ಈಗ ಲಾರ್ಜ್ ಕ್ಯಾಪ್ ಫಂಡ್ ಅಲ್ಲಿ ಲಾರ್ಜ್ ಕ್ಯಾಪ್ ಅಲ್ಲಿ ಮೂವತ್ತೈದು ಪರ್ಸೆಂಟ್ ಹಾಕಬೇಕು ಮಿನಿಮಮ್, ಮಿಡ್ ಕ್ಯಾಪ್ ಅಲ್ಲಿ ಮೂವತ್ತೈದು ಪರ್ಸೆಂಟ್ ಹಾಕಲೇಬೇಕು rules. Large and mid cap equity fund ಅಲ್ಲಿ ಬಂದಂತ ಲಾಭವನ್ನು ನೋಡಿದ್ರೆ ನಿಮ್ ತಲೆ ತಿರುಗೋಗುತ್ತೆ. ಫಂಡ್ ಎ ಅಲ್ಲಿ ಹತ್ತು ವರ್ಷದ ಚರಿತ್ರೆ ತಗೊಂಡ್ರೆ twenty one point nine three percent workout ಆಗಿದೆ. ಫಂಡ್ ಬಿ ಅಲ್ಲಿ twenty one point five two, fund C ಅಲ್ಲಿ ನೈನ್ಟೀನ್ ಪಾಯಿಂಟ್ ನೈನ್ ನೈನ್. ಈ ಫಂಡ್ ಎ ಬಿ ಸಿ ಎಲ್ಲಿ ಸಿಗುತ್ತೆ ಅಂತಂದ್ರೆ ಮನಿ ಕಂಟ್ರೋಲ್ ಡಾಟ್ ಕಾಮ್ ಹೋಗ್ಬಿಟ್ಟು ನೀವು large and mid cap equity fund ಅಂತ ಹೊಡೆದ್ರೆ ಲಿಸ್ಟ್ ನಿಮ್ಮ ಮುಂದೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ನಿಮ್ಮದೇ ಆದಂತ ರಿಸರ್ಚ್ ಮಾಡಿ ನೀವು ತಿಳ್ಕೊಬೇಕಾಗತ್ತೆ. ಈಗ ಮೂರನೇ ಈಕ್ವಿಟಿ ಸ್ಕೀಮ್ ಬರ್ತಾ ಇದ್ದೇನೆ, mid cap fund.
ಹ್ಮ್.
Mid cap fund ಅಲ್ಲಿ ಅವರು ಮಿನಿಮಮ್ ಅರವತ್ತೈದು ಪರ್ಸೆಂಟ್ ಹಣವನ್ನು ಮಿಡ್ ಕ್ಯಾಪ್ಗಳಲ್ಲೇ ಹೂಡಬೇಕಾಗತ್ತೆ. ಮತ್ತು ಅದರಲ್ಲಿ ಬಂದಂತಹ ರಿಟರ್ನ್ಸ್ ನೋಡಿದ್ರೆ ನಿಮಗೆ ಒಂದಷ್ಟು ಹುಚ್ಚೆ ಹಿಡಿದು ಬಿಡ್ತದೆ. ಫಂಡ್ ಎ ಅಲ್ಲಿ ಹತ್ತು ವರ್ಷ ಡ್ಯೂರೇಷನ್ ಅಲ್ಲಿ twenty three point one nine, fund B twenty two point six one, fund C twenty two point two. ಇದು ಮಾರ್ವಾಡಿ ಅಂಗಡಿಯಲ್ಲಿ ಕೂಡ ಇಷ್ಟು ಬಡ್ಡಿ ಕೊಡೋದಿಲ್ಲ. ಈಗ ಐದನೇ ವೆರೈಟಿ ಯಾವುದು ಅಂತಂದ್ರೆ ಸ್ಮಾಲ್ ಕ್ಯಾಪ್ ಫಂಡ್. ಈಗ ಆರನೇ ವೆರೈಟಿ ಯಾವುದು ಅಂತಂದ್ರೆ ಡಿವಿಡೆಂಡ್ ಈಲ್ಡ್ ಫಂಡ್. ಇಲ್ಲಿ ಅವರು ಅರವತ್ತೈದು ಪರ್ಸೆಂಟ್ ಹಣವನ್ನು ಈಕ್ವಿಟಿಯಲ್ಲಿ ಹಾಕಬೇಕಾಗುತ್ತೆ. ಮತ್ತೆ ಡಿವಿಡೆಂಡ್ ಈಲ್ಡ್ ಈಕ್ವಿಟಿ ಫಂಡ್ ಅಲ್ಲಿ ಒಂದು ರಿಟರ್ನ್ಸ್ ನೋಡಿ, fund A seventeen point five two, fund B sixteen point six eight, fund C sixteen point zero seven. ಈ ಫಿಗರ್ಗಳನ್ನು ಯಾಕೆ ಕೊಡ್ತೀನಿ ಅಂತಂದ್ರೆ ಮ್ಯೂಚುವಲ್ ಫಂಡ್ ಅಲ್ಲಿ ಎಷ್ಟು ಲಾಭ ಇದೆ ಅಂತ ತೋರಿಸ್ಲಿಕ್ಕೋಸ್ಕರ.